ನೂತನ ನವ ದಂಪತಿಗಳಾದ ಸುನೀತಾ ದಿವಾಕರ್ಗೆ ಈ ಆದಿತ್ಯ ಮಾಡುವ ಆರ್ಥಿಕ ಶುಭಾಶಯಗಳು.
ಏ ಆದಿತ್ಯ, ಏನು ನೀನು ನಮ್ಮ ಮದುವೆಗೆ ಬಂದೇ ಬರಬೇಕು ಅಂತ ಇನ್ವಿಟೇಷನ್ ಕೊಟ್ಟು ಬಂದಿದೆ ಅಂತ ಅದ್ರಲ್ಲಿ ನಮ್ಮ ಮದುವೆ ಬರ್ದೆ ಇಷ್ಟು ದಿನ ಎಲ್ಲ ಹೋಗಿದೆ.
ದಿವಾಕರ್, ನಾನು ಮನಸಾರ ಇಷ್ಟಪಟ್ಟ ಒಂದು ಹೆಣ್ಣು ಬೇರೆ ಹುಡುಗನ ಜೊತೆ ಮದುವೆ ಆಗೋದ್ಲು. ಆ ಕೈ ನೋವು ನೆನ್ಪಿನಲ್ಲಿ ನಾನು ನಿನ್ ಮದುವೆಗೆ ಬರೋಕ್ ಸಾಧ್ಯ ಆಗ್ಲಿಲ್ಲ ಕಣೋ. ಸಾರಿ ಕಣೋ ದಿವಾಕರ್.
ಆದಿತ್ಯ, ಏನ್ ಹೇಳ್ತಾ ಇದೀಯ? ನೀನು ಒಂದು ಹುಡುಗಿನ ಇಷ್ಟಪಡ್ತಾ ಇದೀಯಾ? ಆದಿತ್ಯ, ಇಷ್ಟು ದಿನ ನನಗೆ ಹೇಳಲೇ ಇಲ್ವಲ್ಲ, ಈಗಲಾದ್ರೂ ಹೇಳು, ಆ ಹುಡುಗಿ ಯಾರು, ಅವಳ ಹೆಸರೇನು ಅಂತ.
ದಿವಾಕರ್, ನಾನು ಒಂದ್ ವೇಳೆ ಆ ಹುಡುಗಿ ಯಾರು ಅವಳ ಹೆಸರೇನು ಅಂತ ಹೇಳಿದ್ರೆ ಮಾನ ಮರ ನನಗಿಂತ ಹೆಚ್ಚು ಸಂಕಟ ಆಗೋದು ನಿಂಗೆ ಕಣೋ. ಆ ಅವಳು ಮಾಡಿರೋ ಮೋಸದಿಂದ ಈ ನನ್ನ ಹೃದಯನೇ ಗಾಯ ಹೋಗಿದೆ ಕಣೋ. ಹಾ, ನನ್ ಪ್ರೇಮ ನನ್ ಪ್ರೇಮ ಕತೆ ಆಗಿರ್ಲಿ, ನಿನ್ ಮದ್ವೆ ಕಾಣಿಕೆಯಾಗಿ ಗಿಫ್ಟ್ ತಂದಿದ್ದೀನಿ, ತಗೊಳ್ಳೋ.
ಹಾ ಸುನೀತಾ, ನಾನು ಅವಾಗ ಅವಾಗ ಹೇಳ್ತಿದ್ದಲ್ಲ, ನನಗೊಬ್ಬ ಪ್ರಾಣ ಸ್ನೇಹಿತ ಇದೆ ಅಂತ ಅಂತ ಅವರೇ ಈ ಆದಿತ್ಯ, ತುಂಬಾ ಒಳ್ಳೆ ವ್ಯಕ್ತಿ. ಹಾ ಸುನೀತಾ, ನನ್ನ ಸ್ನೇಹಿತ ಅಪರೂಪಕ್ಕೆ ಮನೆ ಬಂದಿದ್ದಾನೆ, ಅವನಿಗೇನಾದ್ರು ತಿನ್ನೋದಕ್ಕೆ ತಿಂಡಿ ರೆಡಿ ಮಾಡೆ.
ದಿವಾಕರ್, ನಿನ್ನ ಟೇಸ್ಟ್ ತಕ್ಕಾಗೆ ತುಂಬಾ ಸುಂದರವಾಗಿರೋ ಹೆಣ್ಣನ್ನೇ ಮದುವೆ ಆಗಿದೆಯಾ. ಬೆಸ್ಟ್ ಆಫ್ ಲಕ್ ಕಣ. ಅಂದಾಗೆ ನಿನ್ನ ಹೊಸ ದಾಂಪತ್ಯ ಜೀವನ ಅನುಭವ ಹೇಗಿದೆಯೋ?
ಹಾ ಆದಿತ್ಯ, ದಾಂಪತ್ಯ ಜೀವನ ಏನೋ ತುಂಬಾ ಚೆನ್ನಾಗಿದೆ ಕಣ, ಆದ್ರೆ ಅದನ್ನ ನಿವಾರಣೆ ಮಾಡೋದಕ್ಕೆ ಸ್ವಲ್ಪ ಹಣದ ಸಮಸ್ಯೆ ಆಗಿದೆ ಅಷ್ಟೇ.
ಈಗ ತಾನೇ ಹೊಸದಾಗಿ ಮದುವೆ ಆಗಿದೀಯ ಅಂತೀಯ. ಮೂರೊತ್ತು ಹೆಂಡತಿ ಮುಂದೆನೆ ಕುತ್ಕೊಂಡ್ರೆ ಹಣ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ದಿವಾಕರ್, ನೀನ್ ಇಷ್ಟಪಡೋದಾದ್ರೆ ನನ್ನ ಬಿಸ್ನೆಸ್ ನಲ್ಲಿ ಪಾಲುದಾರನಾಗಿ ಹಣ ಸಂಪಾದನೆ ಮಾಡೋದು. ಆದ್ರೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಹಣ ಬಂಡವಾಳ ಹಾಕ್ಬೇಕಣ.
ಆದಿತ್ಯ, ನಿನ್ ಜೊತೆ ಬಿಸ್ನೆಸ್ ಆಗಿ ಪಾರ್ಟ್ನರ್ ಏನೋ ಮಾಡ್ಬೋದು, ಆದ್ರೆ ಅದಕ್ಕೆ ಒಂದ್ ಲಕ್ಷ ರೂಪಾಯಿ ಹಣ ನಾನು ಇಲ್ಲೇ ತರ್ಲಿ, ಸದ್ಯಕ್ಕೆ ಅಷ್ಟೊಂದು ಹಣ ನನ್ನ ಹತ್ರ ಇಲ್ಲ ಕಣ.
ದಿವಾಕರ್, ಇವಾಗ ತಾನೇ ಹೊಸದಾಗಿ ಇರೋ ಮದುವೆ ಆಗಿರೋ ಗಂಡು ನೀನು.
ನೀನು ಕೊಟ್ಟ ವರದಕ್ಷಿಣೆ ಏನೋ ಮಾಡ್ದೆ? ಯಾರಿಗಾದ್ರೂ ಬಡ್ಡಿಗೆ ಸಾಲ ಕೊಟ್ಟಿದ್ಯಾ? ಇಲ್ಲ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಿದ್ಯಾ?
ಛೇ ಛೇ, ಹಾಗೇ ಇಲ್ಲ ಕಣೋ. ಆ ಶ್ರೀಧರ್ನ ಮಾತು ಕಟ್ಕೊಂಡು ಹುಡುಗಿ ಚೆನ್ನಾಗಿದ್ದಾಳೆ ಅಂತ ವರದಕ್ಷಿಣೆ ತಗೋದೆ ಮದುವೆ ಆದ ಅಷ್ಟೇ.
ಆ ಮುಟ್ಟಳ ಶ್ರೀಧರ್ ಮಾತು ಕೇಳ್ಕೊಂಡು ವರದಕ್ಷಿಣೆ ಹಣ ತಗೊಂಡು ನೀನು ಮದುವೆ ಆಗಿದ್ದೀನಿ ಅಂತೆಲ್ಲ, ನಿನ್ನಂತ ಮೂರ್ಖ ಈ ದೇಶದಲ್ಲಿ ಬೇರೆ ಯಾರು ಇಲ್ಲ ಕಣ.
ಹೌದು ಆದಿತ್ಯ, ಹೌದು. ನಾನು ಆ ಶ್ರೀಧರ್ನ ಮಾತು ಕಟ್ಕೊಂಡು ಮಣ್ತಿನ ಕೆಲಸ ಮಾಡ್ಕೊಂಬಿಟ್ಟೆ. ನನಗೆ ಈಗ ಗೊತ್ತಾಗ್ತಾ ಇದೆ ವರದಕ್ಷಿಣೆ ಹಣ ಇದ್ದಿದ್ರೆ ಎಷ್ಟು ಉಪಯೋಗ ಆಗ್ತಿತ್ತು ಅಂತ.
ಈ ಈಗ್ಲೂ ಕಾಲ ಮಿಂಚಿಲ್ಲ ಕಣ. ಆ ನಿನ್ನ ಬಾಮೇದ ರಘುನ ಹತ್ರ ಹಣ ಬೇಕೇ ಬೇಕು ಅಂತ ಒತ್ತಾಯ ಮಾಡು. ಅವನು ಮನೆ ಮಾರಿ ಆದ್ರೂ ಸರಿ, ಸಾಲ ಮಾಡಿ ಆದ್ರೂ ಸರಿ, ನಿನ್ಗೆ ಹಣನ ಕೊಟ್ಟೇ ಕೊಡ್ತಾನೆ. ನೀನು ನೀನು ಬದುಕೋದು ಅಂತ ಬದುಕೋದನ್ನ ಹೇಗೆ ಅಂತ ನನ್ನಿಂದ ಕಲಿ.
ರೀ, ತಿಂಡಿ ರೆಡಿಯಾಗಿದೆ.
ಸುನೀತಾ, ನಾನು ಸ್ನಾನ ಮಾಡ್ಕೊಂಡ್ಬಂದು ತಿಂಡಿ ತಿಂತೀನಿ. ಮೊದಲು ನನ್ನ ಸ್ನೇಹಿತನಿಗೆ ತಂದ್ಕೊಡು. ಆದಿತ್ಯ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ ಕಣೋ, ನೀನು ತಿಂಡಿ ತಿಂತಾರೋ, ನಾನು ಏನು ಬರ್ತೀನಿ.
ಸರಿ ಸರಿ ಕಣ, ಆಯ್ತು. ನಾನು ಬಿಟ್ಟ ವರದಕ್ಷಿಣೆಯ ಬಾಣದಿಂದ ರಘುವಿನ ಹೃದಯ ಛಿದ್ರ ಛಿದ್ರ. ಆ ಈ ಸೇಕ್ರಿ ಈ ಸಕ್ಕರೆ ತುಂಬಿದ ಕೇಸರಿ ಬಾತ್ ಕೊಟ್ಟು ಈ ಆದಿತ್ಯ ನಿನ್ಗೆ, ಈ ನಿನ್ನ ದೇಹ ಸುಖ ಬಯಸಿದ ಈ ಆದಿತ್ಯನಿಗೆ ಸಕ್ಕರೆ ತುಂಬಿದ ಕೇಸರಿ ಬಾತ್ ಕೊಟ್ಟು ಸಮಾಧಾನ ಪಡಿಸ್ಬೇಡ ಸುನೀತಾ. ನೀನ್ ಉಟ್ಟಿರೋ ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಓದ್ತಾ ಇರೋ ಕಡೆ ಹಾವಿರುತ್ತೆ, ನೀನಿರೋ ಕಡೆ ಈ ಆದಿತ್ಯ ಇದ್ದೇ ಇರ್ತಾನೆ.
ಅದನ್ನ ಮರಿಬೇಡ ಸುನೀತಾ, ಅದನ್ನ ಮಾತ್ರ ಮರಿಬೇಡ.
ಆದಿತ್ಯ, ನಾನ್ ನಿನಗೇನ್ ದ್ರೋಹ ಮಾಡಿದೆ ಅಂತ ನನಗೆ ಈ ರೀತಿ ಚಿತ್ರ ಹಿಂಸೆ ಕೊಡ್ತಿದ್ಯಾ? ನೋಡು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನನ್ನ ನನ್ನನ್ನ ನನ್ನ ಗಂಡನ ಜೊತೆ ನೆಮ್ಮದಿಯಾಗಿ ಬಾಳೋದಕ್ ಬಿಡು. ನಾನ್ ನಿನ್ನನ್ನ ಪ್ರೀತಿಸಿಲ್ಲ, ಮದ್ವೆ ಆಗ್ಲಿಲ್ಲ ಅನ್ನೋ ಒಂದೇ ಒಂದ್ ಕಾರಣ ಮುಂದೆ ಇಟ್ಕೊಂಡು ನನ್ನ ಜೀವನ ಮಾತ್ರ ಹಾಳು ಮಾಡ್ಬೇಡ. ನನ್ನ ಗಂಡನ ತಲೆ ಕೆಡಿಸಿ ನನ್ನ ಸಂಸಾರನ ಹಾಳು ಮಾಡ್ಬೇಡ ಆದಿತ್ಯ, ಹಾಳು ಮಾಡ್ಬೇಡ.
ಸಾಧ್ಯ ಇಲ್ಲ ಸುನೀತಾ, ಅದು ಮಾತ್ರ ಎಂದಿಗೂ ಸಾಧ್ಯ ಇಲ್ಲ. ನೀನು ನನ್ನ ಕೆನ್ನೆಗೆ ಹೊಡೆದದ್ದು, ನನ್ನ ಓಡೆಯೋದಕ್ಕೆ ಆ ಶ್ರೀಧರ ಚೆವಿ ಬಿಟ್ಟದ್ದು, ನಿನ್ನಣ್ಣ ರಘು ಮತ್ತಗೊಂದು ಕೊತ್ತೀನಿ ಅಂತ ಬಂದದ್ದು, ಇದ್ಯಾವುದು ಅಷ್ಟು ಸುಲಭ ಮಾಡ್ತಿಲ್ಲ ಕಣೆ ಈ ಆದಿತ್ಯ.
ಬೇಡ ಆದಿತ್ಯ, ಈ ರೀತಿ ಹಠ ಮಾಡಿ ನನ್ನ ಜೀವನನೇ ಹಾಳು ಮಾಡ್ಬೇಡ. ಆವತ್ತು ನೀನ್ ಮಾಡಿದ ತಪ್ಪಿಗೆ ನಾನು ನಿನ್ನ ಕೆನ್ನೆಗೆ ಹೊಡೆದಿದ್ ನಿಜ, ಆದ್ರೆ ನೀನು ಮಾಡಿದ ತಪ್ಪಿಂದ ತಾನೇ ಶ್ರೀಧರಣ್ಣ ನಿನಗೆ ಹೊಡೆಯಕ್ ಬಂದಿದ್ದು. ಇದ್ರಲ್ಲಿ ನನ್ನ ತಪ್ಪೇನಿದೆ? ನನ್ನ ಜೀವನನ ಯಾಕೆ ಹಾಳು ಮಾಡ್ತಿದ್ಯಾ? ನನ್ನ ನನ್ನ ಗಂಡನ ಜೊತೆ ಬಾಳಕ್ ಬಿಟ್ಬಿಡು.
ನೀನು ಕಣ್ಣೀರ್ ಸುರಿಸಿ ಕೈ ಮುಗಿದ್ಬಿಟ್ರೆ ಈ ಆದಿತ್ಯನ ಮನ್ಸು ಕರಗುತ್ತೆ ಅನ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನನಗ್ ನಿನ್ ಬೇಕೇ ಬೇಕು ಸುನೀತಾ, ಬೇಕೇ ಬೇಕು.
ಆದಿತ್ಯ, ಆದಿತ್ಯ,
ಒಂದಂತೂ ಸತ್ಯ, ನೀನಾಗಿ ನೀನು ಈ ಸೀರ ಸ್ವರ್ಗನ ಜಾರ್ಸಿಪ್ಪ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಆದಿತ್ಯನೇ ಇಲ್ಲ ಕಣೆ. ಉರಿಯೋ ಬೆಂಕಿಯಿಂದ ಹರಿಯೋ ನೀರಿನಿಂದ ಸುಲಭ ತಪ್ಪಿಸ್ಕೊಳ್ಳೋದು, ಆದ್ರೆ ಈ ಆದಿತ್ಯ ಕೈಲಿ ತಪ್ಪಿಸ್ಕೊಳಕ್ಕಾಗಲ್ಲ ಕಣೆ. ಆ <laughs> ಬರ್ತೀನಿ, ಬರ್ತಾ ಇರ್ತೀನಿ.
ಆದಿತ್ಯ, ನನ್ ಮಾತು ಕೇಳು ಆದಿತ್ಯ.
ಸಾಂಗ್ ನೋಡ.
ಅಯ್ಯೋ ದೇವ್ರೆ, ನಾನು ಏನ್ ತಪ್ಪು ಮಾಡ್ದೆ ಅಂತ ನನಗೆ ಇಂಥ ಶಿಕ್ಷೆ ಕೊಡ್ತಿದ್ಯಾ? ಇದ್ರ ಬದಲು ನನ್ನನ್ನ ಒಂದೇ ಸತಿ ಕರ್ಕೊಳ್ಬಿಡು. ಈಗ ತಾನೆ ಈಗ ತಾನೆ ಮದ್ವೆ ಆಗಿ ಹೊಸ ಜೀವನ ಕಾಲಿಟ್ಟಿರೋ ನನಗೆ ನನ್ನ ಜೀವನ ಮಾತ್ರ ಕಿತ್ಕೋಬೇಡಪ್ಪ.
ಹೂವಿನ ಜೊತೆ ಮುಳ್ಳಿರಲು, ಮುಳ್ಳಿನ ಜೊತೆಯಲ್ಲಿ ಹೂವಿರಲು, ಸ್ವಾರ್ಥವೇ ಜಗದಲ್ಲಿ ತುಂಬಿರಲು, ಇದುವೇ ಜೀವನ, ಇದುವೇ ಜೀವನ.